ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಯಾಕೆ ಹೆಣ್ಮಕ್ಳು 30-40 ವಯಸ್ಸಾದಮೇಲೆ ಯಾಕೆ ಹೆಣ್ಮಕ್ಳು ದಪ್ಪ ಆಗ್ತಿದ್ದೀವಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಇವತ್ತು. ಏನಕ್ಕೆ, ಯಾವ ಕಾರಣದಿಂದ ನಾವು ದಪ್ಪ ಆಗ್ತಾಯಿದ್ದೀವಿ ಹೆಣ್ಮಕ್ಳು, ಅದರಲ್ಲೂ ಗೃಹಿಣಿಯರು ಜಾಸ್ತಿ ದಪ್ಪ ಆಗ್ತಾಯಿದ್ದೀವಿ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಅನ್ನೋದಕ್ಕೆ ನಾನು ಒಂದು ರೀಸನ್ ಕೊಡ್ತೀನಿ ಇವತ್ತು. ಮತ್ತು ನಾನು ಇದನ್ನು ಒಂದು ಎಕ್ಸ್ಪೆರಿಮೆಂಟ್ ಮೂಲಕ ನಾನು ನಿಮಗೆ ತೋರಿಸ್ತೀನಿ, ಅದನ್ನು ನೀವು ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ಎಂಡ್ ತನಕ ನೋಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಆ ಎಕ್ಸ್ಪೆರಿಮೆಂಟ್ ಹೇಗೆ ಮಾಡೋದು ಅಂತ ನಿಮ್ಮ ಮುಂದೆ ನಾನಿವಾಗ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಗಾಜಿನ ಗ್ಲಾಸ್ ತೊಗೊಂಡಿದ್ದೀನಿ. ಇದು ಗಾಜಿನ ಗ್ಲಾಸು ತುಂಬ ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ, ಏನೂ ಗಲೀಜಿಲ್ಲ, ಚೆನ್ನಾಗಿದೆ ನೋಡೋದಕ್ಕೆ. ಇವಾಗ ನಾನು ಇದಕ್ಕೆ ಒಂದೊಂದೇ ತುಂಬ್ತಾ ಹೋಗ್ತೀನಿ. ಇದು ನಮ್ಮಲ್ಲಿರೋ ನೆಗೆಟಿವ್ ಥಾಟ್ಸ್ ಏನಾದರೂ ನಮ್ಮಲ್ಲಿರೋದು ಎಲ್ಲ ಕೆಟ್ಟದ್ದು, ನಮ್ಮ ಕೈಲಾಗಲ್ಲ ಏನೇ ಇದ್ರೂ ನಾನು ಇದರೊಳಗಡೆ ಈಗ ಹಾಕಿದ್ದೀನಿ, ಗಲೀಜು ಅಂತ ಅನ್ಕೊಬೋದು. ಈಗ ನಾನಿವಾಗ ಇದಕ್ಕೆ ಒಳ್ಳೆಯದನ್ನು ಹಾಕ್ತಾ ಹೋಗ್ತಿದ್ದೀನಿ. ನಮ್ಮಲ್ಲಿರೋ ಒಳ್ಳೆತನ, ಪಾಸಿಟಿವ್ ಮೈಂಡ್, ಪಾಸಿಟಿವ್ ಎಲ್ಲ ಥರದ್ದು ಹಾಕ್ತಾ ಹೋಗ್ತಾಯಿದ್ದೀನಿ. ಒಟ್ಟಿನಲ್ಲಿ ಎಲ್ಲ ಪಾಸಿಟಿವೇ ಹಾಕ್ತಾ ಹೋಗ್ತಾಯಿದ್ದೀನಿ. ನೋಡಿ, ಹಾಕ್ತಾ ಹೋಗ್ತಿದ್ದಂಗೆ ಗ್ಲಾಸು ನೀಟಾಗಿ ಕಾಣಿಸ್ತಾ ಇದೆ. ಇನ್ನೂ ಕಾಣಿಸ್ಬೇಕು, ಇನ್ನೂ ನಮ್ಮಲ್ಲಿರೋ ಪಾಸಿಟಿವ್ನೆಲ್ಲ ಇದಕ್ಕೆ ಹಾಕ್ತಾ ಇರಬೇಕು. ನೋಡಿದ್ರಲ್ಲ, ಇನ್ನೂ ಹಾಕ್ತಾ ಇದ್ದೀನಿ. ಪಾಸಿಟಿವ್ ಎಲ್ಲ ಪಾಸಿಟಿವ್ ಹಾಕ್ತಾ ಇದ್ದೀನಿ ಇದರೊಳಗಡೆ. ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ ನೋಡಿ. ಕ್ಲೀನ್ ಆಯಿತು, ಕ್ಲೀನ್ ಆಯಿತು ನೋಡಿ, ಕ್ಲೀನ್ ಆಗಿದೆ ಅಲ್ವಾ? ಇದನ್ನೇ ನಮ್ಮ ಮೈಂಡ್ ಸೆಟ್ ಅಂತ ಹೇಳ್ತೀನಿ ನಾನು. ನಮ್ಮ ಮೈಂಡ್ ಸೆಟ್ನ ಚೇಂಜ್ ಮಾಡಿಕೊಂಡ್ರೆ ನಾವು ಚೇಂಜ್ ಆಗ್ತೀವಿ. ಹೇಗೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಇವಾಗ. ಮೊದಲನೇದಾಗಿ ನಾವು ಹೆಣ್ಮಕ್ಳು ಏನಕ್ಕೆ ದಪ್ಪ ಆಗ್ತೀವಿ ಅನ್ನೋದನ್ನ ಹೇಳ್ತೀನಿ ಇವಾಗ. ಮೊದಲನೇದು ಸ್ಟ್ರೆಸ್, ಅಂದರೆ ಒತ್ತಡ, ಮಾನಸಿಕ ಮತ್ತು ದೈಹಿಕ ಒತ್ತಡ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಕೆಲಸದ ಒತ್ತಡ ಆಗಿರ್ಬೋದು, ಕುಟುಂಬದಲ್ಲಿರೋ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು, ಅಥವಾ ನಮ್ಮದು ಹೆಲ್ತ್ ಇಶ್ಯೂಸ್, ಆರೋಗ್ಯ ಸಮಸ್ಯೆನೂ ಆಗಿರ್ಬೋದು. ಇದರಿಂದ ನಮ್ಮದು ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ರಕ್ತದೊತ್ತಡ ಜಾಸ್ತಿ ಆಗುತ್ತೆ, ಮತ್ತು ಸುಸ್ತಾಗುತ್ತೆ. ನಮಗೆ ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರಲ್ಲ, ತುಂಬ ಸುಸ್ತಾಗ್ತಾ ಇರುತ್ತೆ.
ಇದು ಹೀಗೆ ಮಿತಿ ಮೀರ್ತಾ ಹೋಗ್ತಾ ಹೋದರೆ ನಾವು ಯಾವಾಗಲೂ ಭಯದಲ್ಲೇ ಇರ್ತೀವಿ. ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಅಂತೂ ಅಟ್ಯಾಕ್ ಆಗೇ ಆಗುತ್ತೆ. ಅದಕ್ಕೆ ನಾವು ಸ್ಟ್ರೆಸ್ ಫ್ರೀ ಲೈಫ್ನ ಲೀಡ್ ಮಾಡಬೇಕು. ಎರಡನೇದಾಗಿ ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ. ನಾವು ಫಸ್ಟ್ ಮಾಡಬೇಕಾಗಿರೋದು ನಮ್ಮ ಜೀವನದಲ್ಲಿ ಬರೋ ಸವಾಲುಗಳನ್ನೆಲ್ಲ ಎದುರಿಸ್ಬೇಕು. ಅದನ್ನು ನಾವು ಫಸ್ಟ್ ಕಲಿಬೇಕು, ಮುಖ್ಯವಾಗಿ ಕಲಿಬೇಕು. ಮತ್ತು ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಮತ್ತು ನಮಗೆ ನಕಾರಾತ್ಮಕ ಯೋಚನೆಗಳನ್ನ ನಮ್ಮ ಮೈಂಡಿಂದ ತೆಗೆದಾಕಬೇಕು. ನಾವು ಯಾವಾಗಲೂ ಪಾಸಿಟಿವ್ ಆಗೇ ಥಿಂಕ್ ಮಾಡ್ತಾ ಹೋಗಬೇಕು. ನಮ್ಮಲ್ಲಿರೋ ದೌರ್ಬಲ್ಯಗಳು ಅಂದರೆ ನಮ್ಮ ಕೈಲಿ ಆಗೋದೇ ಇಲ್ಲ, ಈ ಕೆಲಸ ಆಗೋದೇ ಇಲ್ಲ ಅನ್ನೋದನ್ನ ನಮ್ಮ ಮೈಂಡಿಂದ ತೆಗ್ದಾಕಬೇಕು. ಮೇಯ್ನ್ ನಾನು ಚೆನ್ನಾಗಿಲ್ಲ, ನಾನು ದಪ್ಪ ಇದ್ದೀನಿ, ನಾನು ಕಪ್ಪಗಿದ್ದೀನಿ ಅನ್ನೋದನ್ನ ಬಿಟ್ಬಿಡಿ. ನಿಜವಾಗ್ಲೂ ನಾವು ಸುಂದರವಾಗಿದ್ದೀವಿ. ನಮ್ಮ ಹೋಗ್ಬಿಟ್ಟು ಒಂದು ಸಲ ಕನ್ನಡಿ ಮುಂದೆ ನೀವು ನಿಂತ್ಕೊಂಡು ನೋಡಿ, ನಾವೆಷ್ಟು ಚೆನ್ನಾಗಿ ಕಾಣಿಸ್ತೀವಿ, ನಾನೆಷ್ಟು ಚೆನ್ನಾಗಿದ್ದೀನಿ, ನಾನೆಷ್ಟು ಸೌಂದರ್ಯವಾಗಿದ್ದೀನಿ ಅನ್ನೋದನ್ನ ಒಂದು ಸಲ ನೀವು ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡು ನೋಡಿ, ನಿಮಗೆ ನೀವೇ ಹೇಳ್ತಾ ಹೋಗಿ, ನಿಮ್ಮಲ್ಲಿರೋ ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಮೂರನೇದಾಗಿ ಓವರ್ ಥಿಂಕ್, ಅಂದರೆ ಬೇಡದೇ ಇರೋ ವಿಷಯದ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾ ಹೋಗ್ತಾ ಇರೋದು. ಅದು ಒಂದೇ ವಿಷಯನ ಇಟ್ಕೊಂಡು ಅದನ್ನೇ ಯೋಚನೆ ಮಾಡ್ತಾ ಇರೋದು, ದಿನವಿಡೀ ವರ್ಷವಿಡೀ ಅದನ್ನೇ ಯೋಚನೆ ಮಾಡ್ತಾ ಇರೋದು. ಊಟ ಮಾಡ್ತಿದ್ರೂ ಅದನ್ನೇ ಯೋಚನೆ ಮಾಡೋದು, ಯಾವುದೇ ಒಂದು ಕೆಲಸ ಮಾಡ್ತಿದ್ರೂ ಅದನ್ನೇ ಯೋಚನೆ ಮಾಡೋದು, ಏನಾದರೂ ಆಗಿಬಿಟ್ರೆ ಅನ್ನೋ ಭಯದಲ್ಲೇ ಇರೋದು. ಇದನ್ನೇ ನಾವು ಓವರ್ ಥಿಂಕ್ ಅಂತ ಹೇಳ್ತೀವಿ. ಆಮೇಲೆ ಈ ಓವರ್ ಥಿಂಕ್ ಏನಾದರೂ ಜಾಸ್ತಿ ಆಗ್ತಾ ಹೋದರೆ ನಾವು ಕೆಟ್ಟ ನಿರ್ಧಾರಗಳನ್ನ ನಮ್ಮ ಲೈಫಲ್ಲಿ ತಗೊಳ್ಳೋದಂತೂ ಪಕ್ಕಾ. ಆಮೇಲೆ ನಮ್ಮ ಸಂಬಂಧಗಳು ಅಂದರೆ ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ಮಕ್ಕಳ ಮತ್ತು ನಮ್ಮ ಸಂಬಂಧ ಆಗಿರ್ಬೋದು, ಈ ಸಂಬಂಧಗಳ ನಡುವೆ ಬಿರುಕು ಉಂಟಾಗುತ್ತೆ, ಜಗಳ ಆಗುತ್ತೆ. ನಮಗೆ ನಾವೇ ನಮ್ಮ ಸಂಬಂಧನ ಹಾಳು ಮಾಡ್ಕೊತೀವಿ. ಯಾವತ್ತೋ ನಡೆದಿರೋದು ಅಂದರೆ ನಮ್ಮದು 5 ವರ್ಷದ ಹಿಂದೆ, 10 ವರ್ಷದ ಹಿಂದೆ ನಡೆದಿರೋದು ಒಂದೇ ವಿಷಯದ ಬಗ್ಗೆ, ಅಯ್ಯೋ ಆ ಥರ ಆಗೋಯ್ತಲ್ಲ, ಏನಾಯಿತು ಅನ್ನೋ ವಿಷಯದ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ. ಅದನ್ನೆಲ್ಲ ನೀವು ಇವತ್ತೇ ಬಿಡಿ ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ಇದರಿಂದ ನಮ್ಮ ಸಂತೋಷನ, ನಮ್ಮ ನೆಮ್ಮದಿನ ನಾವೇ ಹಾಳು ಮಾಡ್ಕೊತೀವಿ. ನಾವು ಹಾಳು ಮಾಡ್ಕೊಳ್ಳೋದಲ್ಲದೆ ನಮ್ಮ ಸುತ್ತಮುತ್ತ ಇರೋರು ಅಂದರೆ ನಮ್ಮ ಗಂಡ ಮಕ್ಳನ್ನು ಅವ್ರ ಸುಖ ಸಂತೋಷನೂ ನಾವೇ ಕಿತ್ಕೊತೀವಿ. ಅದಕ್ಕೆ ನಾವು ಯಾವಾಗಲೂ ಪಾಸಿಟಿವ್ ಮೈಂಡಾಗಿ ಯೋಚನೆ ಮಾಡಬೇಕು. ನಾಲ್ಕನೇದಾಗಿ ವೆಯ್ಟ್ ಮ್ಯಾನೇಜ್ಮೆಂಟ್, ಅಂದರೆ ತೂಕ ನಿರ್ವಹಣೆ. ನಮ್ಮ ಹೈಟಿಗೆ ತಕ್ಕಂತೆ ನಮ್ಮದು ಬಾಡಿ ವೆಯ್ಟ್ ಇರಬೇಕು. ನಮ್ಮ ಜೀವನ ಶೈಲಿ ಹೇಗಿದೆ ಇವಾಗ ಅಂದರೆ, ಈ ಯಾವುದ್ಯಾವುದೋ ಬೇಡದೇ ಇರೋ ತಿಂಡಿನೆಲ್ಲ ತಿನ್ನೋದು, ನಮ್ಮ ದೇಹಕ್ಕೆ ಹಾಕ್ಕೊಳ್ಳೋದು, ಇದರಿಂದಾಗಿ ನಮ್ಮ ದೇಹನೂ ದಪ್ಪ ಆಗುತ್ತೆ. ಮತ್ತು ನಾವು ಆರೋಗ್ಯಕರವಾದ ಫುಡ್ನ ತಿಂತಾಯಿಲ್ಲ. ಈಗ ಆರೋಗ್ಯಕರವಾದ ಊಟ ಮಾಡಿ, ಆದಷ್ಟು ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿ. ಹೊರಗಡೆಯಿಂದ ತಿನ್ನಿ ಯಾವಾಗಲಾದರೂ, 6 ತಿಂಗ್ಳಿಗೊಂದ್ಸಲನೋ ಇಲ್ಲ ತಿಂಗ್ಳಿಗೊಂದ್ಸಲನೋ ತಿಂತಾ ಹೋದರೆ ನಮಗೆ ಒಳ್ಳೆಯದಲ್ಲ. ನಾವು ದಿನಕ್ಕೆ ಕರೆಕ್ಟಾಗಿ ನಿದ್ರೆ ಮಾಡ್ತಾಯಿದ್ದೀವಾ? 7ರಿಂದ 8 ಗಂಟೆಯಷ್ಟು ನಿದ್ರೆ ಮಾಡ್ತಾಯಿದ್ದೀವಾ? ಮತ್ತು ನಾವು ನಮಗೆ ದೇಹಕ್ಕೆ ಬೇಕಾಗಿರೋ ಅಷ್ಟು ಪ್ರೋಟೀನ್ ತಗೊತಾ ಇದ್ದೀವಾ? ಇಲ್ಲ. ನಾವು ದಿನಕ್ಕೆ ಬೇಕಾಗಿರೋ ಅಷ್ಟು 3ರಿಂದ 4 ಲೀಟ್ರು ನೀರು ನಮ್ಮ ದೇಹಕ್ಕೆ ತುಂಬ ಅಗತ್ಯ. ಅದನ್ನು ತಗೊತಾ ಇದ್ದೀವಾ? ಇಲ್ಲ. ನೀರು ಕೂಡ ಸರಿಯಾಗಿ ಕುಡಿಯೋಕ್ಕಾಗ್ತಾಯಿಲ್ಲ ನಾವು. ನಾವು ಯಾವಾಗಲೂ ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಇರ್ತೀವಾ? ಇಲ್ಲ, ನೆಗೆಟಿವ್ ಆಗೇ ಯೋಚನೆ ಮಾಡ್ತಾ ಇರ್ತೀವಿ. ಒಂದು 50% ನೆಗೆಟಿವ್ ಆಗೇ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಇದೆಲ್ಲ ನಾವು ಹಿಂಗೆ ಮಾಡ್ತಾ ಹೋದರೆ ನಮ್ಮ ಜೀವನ ಶೈಲಿನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ಮೇಲಾದರೂ ನಮ್ಮ ಜೀವನ ಶೈಲಿನ ಚೇಂಜ್ ಮಾಡ್ಕೊಳ್ಳೋಣ, ಆರೋಗ್ಯಕರವಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಣ. ಮತ್ತು ನಾವು ಎಕ್ಸಸೈಸ್ ಅಂತೂ ಮಾಡಲೇಬೇಕು. ದಿನಕ್ಕೆ ಅರ್ಧ ಗಂಟೆ, ಅರ್ಧ ಗಂಟೆ ಆದರೂ ಎಕ್ಸಸೈಸ್ ಮಾಡೋಣ. ಇನ್ಮೇಲೆ 1 ಅವರ್ ವಾಕ್ ಆದರೂ ಮಾಡೋಣ. ಇದೆಲ್ಲ ಸ್ಟಾರ್ಟ್ ಇವತ್ತೇ ಮಾಡೋಣ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಆಮೇಲೆ ನಾವು ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತೀವಿ, ಒಂದು ತಿಂಗಳು ಮಾಡೋಣ ಡಯಟ್, ಒಂದು ತಿಂಗಳು ಮಾಡೋಣ, ಒಂದು ತಿಂಗಳಲ್ಲಿ ಇಷ್ಟು ಕೆಜಿ ಸಣ್ಣ ಆಗ್ಬಿಟ್ಟಿದ್ದೀವಪ್ಪ ಸಾಕಪ್ಪ ನಮಗಿಷ್ಟೇ ಅನ್ನೋದಕ್ಕೆ ಹೋಗಬೇಡಿ ಪ್ಲೀಸ್. ಒಂದು ತಿಂಗಳು ಮಾಡಬೇಡಿ, 2 ತಿಂಗಳು ಮಾಡಬೇಡಿ. ಇದನ್ನು ನಾವು ಇರೋವರೆಗೂ, ನಾವು ಲೈಫ್ ಲಾಂಗ್ ನಾವು ಎಷ್ಟು ದಿನ ಬದುಕಿರ್ತೀವೋ ಅಷ್ಟು ದಿನವೂ ನಮ್ಮ ಲೈಫನ್ನು ಇದನ್ನೆಲ್ಲ ಅಳವಡಿಸ್ಕೊಳ್ತಾ ಹೋಗೋಣ. ನಮಗೆ ಇದು ಒಳ್ಳೆಯದಲ್ವ? ನೋಡಿದ್ರಲ್ಲ, ನಾವು ನಮ್ಮ ಲೈಫಲ್ಲಿ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತೀವಿ. ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಕಾಳಜಿ ಇಲ್ಲ ಅಲ್ವಾ? ನಮ್ಮ ಆರೋಗ್ಯದ ಮೇಲೆ ನಮಗೆ ಕಾಳಜಿ ಇರಬೇಕು. ಯಾಕೆ ಅಂದರೆ ನಾವು ಚೆನ್ನಾಗಿದ್ದರೆ ನಮ್ಮ ಗಂಡ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತೀವಿ. ನಾವೇ ಚೆನ್ನಾಗಿಲ್ಲ ಅಂದರೆ ನಮಗೆ ಈಗ ಏನೂ ಕೆಲಸ ಮಾಡೋಕ್ಕಾಗ್ದೇ ನಮಗೆ ಸುಸ್ತಾಗ್ಬಿಟ್ಟು ಒಂದು ಮೂಲೇಲಿ ಕೂತ್ಕೊಂಡ್ರೆ ನಮ್ಗೆ ಹೆಂಗೆ ಅನಿಸುತ್ತಲ್ವ? ಅದಕ್ಕೆ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ನನಗೂ ಸೇರಿಸಿ ಹೇಳ್ಕೊತಾ ಇದ್ದೀನಿ ಇವತ್ತು. ದಯವಿಟ್ಟು ಎಲ್ಲರೂ ಇವತ್ತಿಂದನೇ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಣ, ಆರೋಗ್ಯಕರವಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಣ. ನಿಮಗೆ ಯಾವುದೇ ಥರ ವೆಯ್ಟ್ ಲಾಸ್ ರೆಸಿಪಿ ಬೇಕು ನನ್ನನ್ನು ಕೇಳಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಯಾಕಂದರೆ ಇದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಾನು 88 kgಯಿಂದ ಈಗ 70. ನಿದ್ರೆ ಮಾಡಿಲ್ಲ ನಾನು, ನಿದ್ರೆ ಮಾಡಿಲ್ಲ. ಯಾಕಂದರೆ ಸ್ಟ್ರೆಸ್ಸಿಂದ ನಿದ್ರೆ ಬರ್ತಾ ಇರಲಿಲ್ಲ ನನಗೆ. ಎಷ್ಟೋ ರಾತ್ರಿಗಳು ಜಾಗರಣೆ ಇದ್ದೀನಿ. ಮತ್ತು ಊಟ ಸರಿಯಾಗಿ ಮಾಡ್ತಾ ಇರಲಿಲ್ಲ ನಾನು. ಯಾವಾಗಲೂ ಕಾಫಿ ಕುಡಿತಾ ಇದ್ದೆ ಫಸ್ಟು 88 kg ಇದ್ದಾಗ. ಇವಾಗ ಹಂಗಿಲ್ಲ, ನಾನು ಡಯಟಲ್ಲೇ ಇದ್ದೀನಿ ಇವಾಗ್ಲೂ. ಡಯಟ್ ಅಂದರೆ ಫುಲ್ ಡಯಟಾಗಿ ಇರೋಕ್ಕಾಗ್ತಾಯಿಲ್ಲ ನನಗೂ ಸ್ವಲ್ಪ ಆಗ್ತಾಯಿಲ್ಲ, ಅದು ಇದು ಏನೇನೋ ತಿಂತಾಯಿದ್ದೀನಿ. ನೀವು ನನ್ನ ಜೊತೆ ಕೈ ಜೋಡಿಸಿದ್ರೆ ನಾನು ನಿಮ್ಮ ಜೊತೆ ವೆಯ್ಟ್ ಲಾಸ್ ಮಾಡ್ಕೊತೀನಿ, ನೀವು ನನ್ನ ಜೊತೆ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಯಾವಾಗಲೂ ನಾವು ಪಾಸಿಟಿವ್ ಆಗೇ ಚಿಂತೆ ಮಾಡೋಣ, ಪಾಸಿಟಿವ್ ಆಗೇ ಇರೋಣ. ನಾವು ಪಾಸಿಟಿವ್ ಆಗಿದ್ದಷ್ಟು ನಮ್ಮ ಸುತ್ತಮುತ್ತ ನಮ್ಮ ಪರಿಸರ ಚೆನ್ನಾಗಿರುತ್ತೆ ಅಂತ ನಿಮಗೆ ನಾನು ಕೇಳ್ಕೊತಾ ಇದ್ದೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟು ನಿಮ್ಮ ಮುಂದೆ ನಾನು ಹೇಳಿದ್ದೀನಿ. ನಾನು ನೋಟ್ ಮಾಡ್ಕೊಂಡು ಇದ್ದೆ, ನನಗೆ ಎಷ್ಟು ವಿಷಯ ಗೊತ್ತೋ ಅದು, ಅದನ್ನೆಲ್ಲ ನಾನು ನಿಮ್ಮ ಮುಂದೆ ಇವತ್ತಿಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ತಾ ಈ ವಿಡಿಯೋನೇ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.